Arasivarthe, ಇದು ಸುದ್ದಿ ಸಮಯ.
ನಮ್ಮ ಮನಸ್ಸಿನಲ್ಲಿ ಜ್ಞಾಪಕವನ್ನು ಇಟ್ಕೋಬೇಕು. ಯಾವುದೇ ವ್ಯಕ್ತಿಯ ಪರವಾಗಿ ಘೋಷಣೆಗಳನ್ನ ಕೂಗಬಾರದು, ಯಾವುದೇ ರಾಜಕೀಯ ಪರವಾಗಿ ಘೋಷಣೆಗಳನ್ನ ಕೂಗಬಾರದು. ಹರಿ ಹರಿ ದಯಮಾಡಿ ಪ್ರತಿಭಟನಾ ನಿರತ ಬಂಧುಗಳಲ್ಲಿ ಮನವಿಯನ್ನು ಮಾಡ್ಕೊಳ್ತೇವೆ.
ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮಾಮೃತಂಗಮಯ. ಓಂ ಶಾಂತಿ ಶಾಂತಿ. ಪ್ರಪ್ರಥಮವಾಗಿ ಭಾರತಾಂಬೆಯನ್ನ ಸ್ಮರಣೆ ಮಾಡಿಕೊಳ್ತಾ, ಇಂದು ನಾವು Arsikere ನಗರದಲ್ಲಿ ವಕ್ಫ್ ಕಾನೂನು ವಿರೋಧದ ಒಂದು ಮೆರವಣಿಗೆಯನ್ನು ಮಾಡಿಕೊಂಡು ನಾವೆಲ್ಲ ಮುಂದೆ ಹೋಗೋದಕ್ಕೆ ಸಿದ್ಧವಾಗಿ ಬಂದಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ನನಗನ್ನಿಸ್ತದೆ, ನಮ್ಮಲ್ಲಿ ಒಗ್ಗಟ್ಟು ಬಹಳ ಕಡಿಮೆ ಆಗ್ತಾ ಇದೆ ಅನ್ನತಕ್ಕಂಥದ್ದು. ನಾವೆಲ್ಲ ಹೆದರ್ತೇವೆ, ಎಲ್ಲರಿಗೂ ಸಹ ಎದುರಿ ಕೂರಬಾರ್ದು, ನಾವು ಮುನ್ನುಗ್ಗಿ ಹೋಗಬೇಕು. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಜಾವಗಲ್ನಲ್ಲಿ ನಾಗರದ ಪ್ರ- ಪ್ರತಿಷ್ಠಾಪನೆಯನ್ನ ಮಾಡಬೇಕಾದ್ರೆ ಅಲ್ಲಿ ಹೋದ್ರೇನೆ ನಮ್ಮ ಭರತ ಖಂಡ ಉಳಿಯಲಿಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಮುಂದೆ ಮುಸ್ಲಿಮರ ಆಳ್ವಿಕೆ ಆಗಿ ಹೋಗ್ತದೆ, ನಾವು ಅವ್ರ ಕೈ ಕೆಳಗೆ ಬೀಳ್ಬೇಕಾಗ್ತದೆ. ಆತ್ಮೀಯ ಹಿಂದೂ ಬಾಂಧವರೇ, ನೀವೆಲ್ಲ ಆರಂಭ ಶೂರತ್ವವನ್ನು ಮಾಡಿಕೂಡ್ದು. ಇದರಲ್ಲಿ ನಾವು ಕಾನೂನನ್ನ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆರಡಕ್ಕೂ ನಾವು ತಗಾದೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ನೀವುಗಳೆಲ್ಲ ಮಾಡಬೇಕು. ಇಲ್ಲ ಅಂದ್ರೆ ನಾವು ಉಳಿಯತಕ್ಕಂಥದ್ದೇ ಕಷ್ಟ. ಇವತ್ತು ಉತ್ತರ ಕರ್ನಾಟಕದಲ್ಲಿ ಅನೇಕ ಮಠಮಾನ್ಯಗಳ ದೇವಸ್ಥಾನಗಳ ಜಮೀನೆಲ್ಲ ವಕ್ಫ್ ಕಾಯ್ದೆ ಸೇರಿದವೆ. ಆಮೇಲೆ ಬಸವ ಕಲ್ಯಾಣದಲ್ಲಿರತಕ್ಕಂಥ ಏನು ಬಸವಾದಿ ಶರಣರು ಕಟ್ಟಿದಂತ ಅನುಭವ ಮಂಟಪ ಏನಿದೆ, ಅದು ಸಹ ವಕ್ಫ್ ಜಾಗ ವಕ್ಫ್ ಜಾಗ ಜಾಗವಾಗಿ ಇವತ್ತು ಪರಿವರ್ತನೆ ಆಗಿದೆ. ಅಂದ್ರೆ ನೋಡಿ, ನಮ್ಮಲ್ಲಿ ಎಂತ ಒಂದು ಭದ್ರ ಇದೆ, ನಮ್ಮನ್ನು ಆಳತಕ್ಕಂಥವ್ರು ಏನು ಮಾಡ್ತಾ ಇದ್ದಾರೆ ಅನ್ನತಕ್ಕಂಥದ್ದನ್ನ. ನಾವು ಮೊಟ್ಟ ಮೊದಲಿಗೆ ಈ ನಮ್ಮನ್ನು ಆಳ್ತಾ ಇದಾರಲ್ಲ, ಇವ್ರನ್ನ ಹಿಡ್ಕೊಂಡು ಇವ್ರನ್ನ ಚಡ್ಡಿ ಎರೆದ್ರೆ ಸರಿಯಾಗದ ಅವಾಗ ಇಲ್ಲ.
ಕಾನೂನಿಗೆ, ಮಠ ಮಂದಿರಗಳ ಆಸ್ತಿಯನ್ನು ಕಬಳಿಸುತ್ತಿರುವ ಕಾನೂನಿಗೆ, ಮಠ ಮಂದಿರಗಳ ಆಸ್ತಿಯನ್ನು ಕಬಳಿಸುತ್ತಿರುವ ವಕ್ಫ್ ಕಾನೂನಿಗೆ, ಸರ್ವಾಧಿಕಾರಿ ವಕ್ಫ್ ಕಾನೂನು ರದ್ದಾಗಲಿ, ರದ್ದಾಗಲಿ. ಸರ್ವಾಧಿಕಾರಿ ವಕ್ಫ್ ಕಾನೂನು ರದ್ದಾಗಲಿ, ರದ್ದಾಗಲಿ. ದೇಶ ವಿರೋಧಿ ವಕ್ಫ್ ಕಾನೂನಿಗೆ.
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ,
ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ,
ಸಲಿಲವಾಗಿ ಹರಿಯುವ.
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ.
ಲೋಕಹಿತದ ಕಾಯಕ, ನಾಡಿಗ ಭಯದಾಯಕ, ವ್ಯಕ್ತಿ ವ್ಯಕ್ತಿಯಾಗಲಿಂದು ನೈಜ ರಾಷ್ಟ್ರ ಸೇವಕ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ.
ಉಚ್ಚ ನೀಚ ಭೇದವ ಅಳಿಸಿ ದೂರಗೊಳಿಸುವ,
ಅಳಿಸಿ ದೂರಗೊಳಿಸುವ,
ರೊಚ್ಚು ರೋಷ ನೀಗುತ್ತ ಬಂಧುಭಾವ ಬೆಳೆಸುವ,
ಬಂಧುಭಾವ ಬೆಳೆಸುವ.
ಹಚ್ಚಿ ಜ್ಞಾನ ದೀವಿಗೆ ಸುತ್ತ ಬೆಳಕ ಬೀರುವ, ಹೆಚ್ಚಿನಿಂದ ಮುಂದೆ ಸಾಗಿ ಭರದಿ ಗುರಿಯ ಸೇರುವ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ,
ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ,
ಸಲಿಲವಾಗಿ ಹರಿಯುವ.
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ.
ಸಮಿಧೆಯಂತೆ ಉರಿಯುವ.
ಎಲೆಯ ಮರೆಯೊಳರಳಿ ನಗುವ ಸುಮನ ರಾಶಿಯಂದದಿ,
ಸುಮನ ರಾಶಿಯಂದದಿ,
ಕಡಲ ಒಡಲೊಳುಕ್ಕಿ ಮೊರೆವ ಕೋಟಿ ಅಲೆಗಳಂದದಿ,
ಕೋಟಿ ಅಲೆಗಳಂದದಿ,
ವಿಮುಖರಾಗಿ ಖ್ಯಾತಿಗೆ ಪ್ರಚಾರಕ್ಕೆ ಪ್ರಶಂಸೆಗೆ ಸಹಜ ಭಾವದಿಂದ ಧುಮುಕಿ ಬನ್ನಿ ಕಾರ್ಯಕ್ಷೇತ್ರಕ್ಕೆ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ,
ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ,
ಸಲಿಲವಾಗಿ ಹರಿಯುವ,
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ.
ದೀನ ದಲಿತ ಸೇವೆಯೇ ಪರಮ ಆರಾಧನೆ, ಸಾಕು ಬರಿಯ ಬೋಧನೆ, ಬೇಕು ಹಿರಿಯ ಸಾಧನೆ, ದಿಟದೆ ನಾವು ಅಳಿಸಬೇಕು ನುಡಿಯ ನಡೆಯ ಅಂತರ, ರಚಿಸಬೇಕು ನವ ಸಮಾಜ ಸರ್ವಾಂಗ ಸುಂದರ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ,
ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ,
ಸಲಿಲವಾಗಿ ಹರಿಯುವ,
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ,
ಲೋಕಹಿತದ ಕಾಯಕ ನಾಡಿಗ ಭಯದಾಯಕ, ವ್ಯಕ್ತಿ ವ್ಯಕ್ತಿಯಾಗಲಿಂದು ನೈಜ ರಾಷ್ಟ್ರ ಸೇವಕ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ,
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ, ಸಮಿಧೆಯಂತೆ ಉರಿಯುವ.
ಗುಂಡೂರಾವು ಎಲ್ಲಿ ಸತ್ರು ಅನ್ನೋದು ಗೊತ್ತಿದೆ. ಗುಂಡೂರಾವ್ ಎಲ್ರಿ ಸತ್ರು? ನಮ್ಮ ಭಾರತ ದೇಶದಲ್ಲಿ ಸಾಯಲಿಲ್ಲ. ಯಾಕೆ? ನೂರ ಮೂವತ್ತು ಜನ ರೈತರನ್ನ ಕೊಂದಂತ ಸರ್ಕಾರ, ಕೆಟ್ಟ ಸರ್ಕಾರ ಗುಂಡೂರಾವ್. ರೈತರ ನವಲಗುಂದ ನವಲಗುಂದ ದುಡ್ಡ ನೇರ ಗುಂಡಿಕ್ಕಿ ಕೊಂದರು ರೈತರನ್ನ ಚಳವಳಿ ಮಾಡುವಾಗ. ನಿನ್ನ
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ದೇಶದ ಪಿತಾಮಹ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ
ही सिखाया है समानता का सार, समानता का सार, समानता का सार। राष्ट्र संविधान का है तू ही शिल्पकार, तूने ही सिखाया है समानता का सार।
ಭಾರತ್ ಮಾತಾ ಕಿ.
ದಯಮಾಡಿ ಎಲ್ಲರೂ ಕೂಡ ವೇದಿಕೆಯ ಮುಂಭಾಗಕ್ಕೆ ಆಗಮಿಸಬೇಕು. ಅಲ್ಲಿ ನಮ್ಮ ಕಾರ್ಯಕರ್ತರು ನಮ್ಮ ಕಾರ್ಯಕರ್ತ ಗುರುತರಗಳನ್ನು ಸಂಗ್ರಹಿಸಬೇಕು. ಯಾರ್ಯಾರು ಧ್ವಜಗಳನ್ನು ಇಟ್ಕೊಂಡಿದ್ದಾರೆ ಆ ಧ್ವಜಗಳನ್ನು ಸಂಗ್ರಹಿಸಬೇಕು ಕಾರ್ಯಕರ್ತರು. ದರ್ಶನ್ ಇರ್ಬೋದು, ಶೇಖರ್ ಇರ್ಬೋದು, ನಿಖಿಲ್ ಇರ್ಬೋದು, ವಾಸು, ಇವರೆಲ್ಲರೂ ಕೂಡ ಆ ಧ್ವಜಗಳನ್ನು ಸಂಗ್ರಹಿಸಬೇಕು.
ನಿಮಿಷ ಟಿ ವಿ ಅರುಣ್ ಕುಮಾರ್ ಅವರು ಒಂದು ನಿಮಿಷ.
ಅರ್ಥ ಮಾಡ್ಕೋಬೇಕು.
ದಯಮಾಡಿ ಟಿಪಿ ಸರ್ಕಲ್ ಅಲ್ಲಿ ಎಲ್ಲ ಕಾರ್ಯಕರ್ತರು ಜೋರಾಗಿ ತಮ್ಮ ಕೈಯಲ್ಲಿರುವ ಧ್ವಜಗಳನ್ನ ಜೋರಾಗಿ ಹಾರಿಸಬೇಕು ಅಂತ ಹೇಳ್ತಾ ಇದ್ದೇವೆ. ದಯಮಾಡಿ ಎಲ್ಲ ಕಾರ್ಯಕರ್ತರು.
ಕೆರೆಯಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಶ್ರೀ ಪ್ರಸನ್ನ ಗಣಪತಿ ಆಸ್ಥಾನ ಮಂಟಪ ಏನಿದೆ, ಅಕ್ಕಪಕ್ಕದಲ್ಲಿರ್ತಕ್ಕಂಥ ದರ್ಗಾಗಳನ್ನು ಸೇರಿ ಆ ಗಣಪತಿ ಮಂಡಳಿಯ ಗಣಪತಿ ಜಾಗವನ್ನ, ಗಾಂಧಿ ಮೈದಾನವನ್ನ ವಕ್ಫ್ ಬೋರ್ಡ್ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುವಂತ ಹುನ್ನವನ್ನು ಅವರು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾರೆ.
ಮಾನ್ಯರೇ, ಇಡೀ ದೇಶಾದ್ಯಂತ ತೀವ್ರ ಚರ್ಚೆಗೆ ಕಾರಣವಾಗಿರುವ ವಕ್ಫ್ ಕಾನೂನಿನ ಮೂಲಕ ವಕ್ಫ್ ಬೋರ್ಡ್ ತನಗೆ ಇಚ್ಛೆ ಬಂದ ರೀತಿಯಲ್ಲಿ ರೈತರ ಜಮೀನು ವಿಷಾದಕರ ಸಂಗತಿ. ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಸಿಂದಗಿ ವಿರಕ್ತ ಮಠ ಹನ್ನೆರಡನೇ ಶತಮಾನದ ಬಸವಣ್ಣನವರ ಕಾಲಘಟ್ಟದಲ್ಲಿ ಸ್ಥಾಪಿತವಾದ ಮಠವಾಗಿದೆ. ಸದರಿ ಮಠದ ಆಸ್ತಿಯು ಬಾಂಬೆ ಪಬ್ಲಿಕ್ ಟ್ರಸ್ಟ್ ಆಕ್ಟ್ ಸಾವಿರದ ಒಂಬೈನೂರ ಐವತ್ತರ ಕೆಳಗೆ
ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದೆ. ಮನವಿ ಪತ್ರವನ್ನು ಸ್ವೀಕರಿಸಿ ಈ ಮನವಿ ಪತ್ರಕ್ಕೆ ಎಲ್ಲ ಸೇರಿ
ಅರಸಿ ವಾರ್ತೆ, ಇದು ಸುದ್ದಿ ಸಮಯ.